ಯಾವ ಮಕ್ಳಿಗೂ ಸಹ ತಮಗೆ ಏನೇನು ಹಕ್ಕುಗಳಿದ್ದಾವೆ, ತಮಗೆ ತಮ್ಮ ರಕ್ಷಣೆಗಾಗಿ ಯಾವ ರೀತಿಯ ಕಾನೂನುಗಳು ಬಂದಿದ್ದಾವೆ ಅನ್ನೋದು ಗೊತ್ತಿರೋದಿಲ್ಲ. ಈಗ ನೀವು ಒಂದಲ್ಲ ಒಂದು ರೀತಿಯಾಗಿ ಎಲ್ಲ ರೀತಿಯ ಹಕ್ಕುಗಳನ್ನು ನೀವು ಅನುಭವಿಸ್ತಾ ಇದ್ದೀರಿ, ಆಯಿತಾ? ಈಗ ಏನಂತಂದರೆ, ಫಸ್ಟು ಮಕ್ಕಳು, ಹದಿನೆಂಟು ವರ್ಷದ ಮಕ್ಕಳಿಗೆ ಯಾವ ರೀತಿಯಾಗಿ ಏನೇನು ಹಕ್ಕುಗಳಿದೆ, ಮೂಲಭೂತವಾಗಿ ನಾಲ್ಕು ಹಕ್ಕುಗಳನ್ನು ನಾವು ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಈಗ ಏನಂದರೆ ಮಕ್ಕಳ ಕಲ್ಯಾಣ ಸಮಿತಿ ಅಂತ ಜಾರಿಗೆ ತಂದಿದ್ದಾರೆ, ಬಾಲ ನ್ಯಾಯ ಮಂಡಳಿ ಅಂತ ಜಾರಿಗೆ ತಂದಿದ್ದಾರೆ, ಮತ್ತು ಮಕ್ಕಳ ವಿಶೇಷ ಪೊಲೀಸ್ ರಕ್ಷಣಾ ಘಟಕ ಒಂದು ಜಾರಿಗೆ ತಂದಿದ್ದಾರೆ. ಮತ್ತು ಇದು ಅದಕ್ಕಾಗಿ ಈಗ ಮಕ್ಕಳ ಹೆಲ್ಪ್ಲೈನ್, ಈಗ ಏನಾದರೂ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ತಮ್ಗಳಿಗೆ ಹೆಲ್ಪ್ಲೈನ್ ಮೂಲಕ ನೀವು ಫ ಕರೆ ಮಾಡಿ ನಿಮ್ಮ ಏನು ಸಮಸ್ಯೆಗಳಿದ್ದಾವೆ ಅದನ್ನೆಲ್ಲನೂ ಬಗೆಹರಿಸ್ಕೋಬೋದು. ಭ್ರೂಣಲಿಂಗ ಪತ್ತೆ ಮಾಡೋದು ಸಹ ಕಾನೂನಿಗೆ ಬಾಹಿರ, ಅದು ನಿಮ್ಮ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ.
ಅಂದ್ರೆ ಏನು ಪುನರ್ವಸತಿ ಅಂದ್ರೆ ಏನ್ ಮಾಡ್ತೀರಾ? ತಂದೆ ತಾಯಿ ಇಲ್ಲದಂತಹ ಮಕ್ಕಳಿಗೆ ನಮ್ಮಲ್ಲಿ ಮಕ್ಕಳನ್ನ ಇರಿಸ್ಕೊಂಡು ಓದಿಸುವಂಥದ್ದು, ಅಥವಾ ಬಾಲ್ಯ ವಿವಾಹ, ಪೋಕ್ಸೋ ಇಂತಹ ಪ್ರಕರಣಗಳಲ್ಲಿ ಏನಾದರೂ ನಮಗೆ ಮಕ್ಕಳು ಸಿಗ್ತಾರಲ್ಲ, ಅವರುಗಳನ್ನ ಶಾಲೆಗೆ ಸೇರಿಸಿ ಮತ್ತೆ ಮಕ್ಕಳು ಓದುವಂತಹ ನಿಟ್ಟಿನಲ್ಲಿ ಅವರನ್ನ ಮಾಡುವಂಥದ್ದು. ಈ ಏನಾದ್ರೂ ಕೆಲವೊಂದು ಕಾನೂನಿನ ಸಂಘರ್ಷಕ್ಕೊಳಪಟ್ಟಂತಹ ಮಕ್ಕಳನ್ನ ಮತ್ತೆ ಫ್ಯಾಮಿಲಿಗೆ ಅವರನ್ನ ಕಳಿಸುವಂತಹ ಪ್ರಯತ್ನ, ಇವುಗಳನ್ನ ನಾವು ಮಾಡ್ತಾ ಇರ್ತೇವೆ. ಇದು ನಮ್ಮ ಮೊದಲನೇ ಆದ್ಯತೆ ಕರ್ತವ್ಯ ಅಂತ ನಾವು ಹೇಳ್ಬೋದು.
ಸರ್ಕಾರ ಏನ್ ಮಾಡಿದೆ? ಮಕ್ಕಳ ಸಹಾಯವಾಣಿ ಹತ್ತು ತೊಂಬತ್ತೆಂಟು ಅಂತಕ್ಕಂಥ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ. ಆ ಹತ್ತು ಒಂಬತ್ತು ಎಂಟು ಅಂತಕ್ಕಂಥದ್ದು ಒಂದು ಫೋನ್ ನಂಬರ್ ಅಷ್ಟೇ. ಮೂರು ನಂಬರಿನ ಒಂದು ಫೋನ್ ನಂಬರ್ ಹತ್ತು ಒಂಬತ್ತು ಎಂಟು, ಮೂರು ನಂಬರ್ ಇದೆಯಲ್ಲ, ಅದು ಫೋನ್ ನಂಬರ್. ಅದು ಏನಾದ್ರೂ ಸಮಸ್ಯೆಗಳಿದ್ರೆ ನಂಬರ್ ಕಾಲ್ ಮಾಡ್ಬೋದು. ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್, ದಿನದ ಇಪ್ಪತ್ನಾಲ್ಕು ಗಂಟೆ ಹಗಲು ರಾತ್ರಿ ಸೇವೆಯಲ್ಲಿರುತ್ತೆ. ಆ ಮಕ್ಕಳಿಗೆ ಏನಾದ್ರು ಸಮಸ್ಯೆ ಇದ್ರೆ ಮಕ್ಕಳು ಮಾಡ್ಬೋದು, ತಂದೆ ತಾಯಿಗಳು ಮಾಡ್ಬೋದು, ಸಾರ್ವಜನಿಕರು ಮಾಡ್ಬೋದು, ಟೀಚರ್ಸ್ ಮಾಡ್ಬೋದು, ಯಾರ್ಯಾದ್ರು ಯಾವುದೇ ಒಂದು ಮಗುಗೆ ಯಾವುದೊಂದು ಪ್ರದೇಶದಲ್ಲಿ ಏನೋ ಒಂದು ಧಕ್ಕೆ ಹಾಕ್ ಹಕ್ಕು ಧಕ್ಕೆ ಹಾಕ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತಂದ್ರೆ ಆ ನಂಬರ್ಗೆ ಕಾಲ್ ಮಾಡಿದ್ರೆ ತಕ್ಷಣ ಅದು ನೀವು ಕಾಲ್ ಮಾಡಿದಾಗ ಬೆಂಗಳೂರಿಗೆ ಹೋಗುತ್ತೆ. ಬೆಂಗಳೂರಲ್ಲಿ ನಿಮ್ಮ ಹೆಸರು ಮತ್ತೆ ಫೋನ್ ನಂಬರ್ ರಿಜಿಸ್ಟರ್ ಆಗುತ್ತೆ ಅಲ್ಲಿ. ತದನಂತರ ಅಲ್ಲಿ ರಿಜಿಸ್ಟರ್ ಆದ ತಕ್ಷಣವೇ ನಮ್ಮ ಆಫೀಸ್ನಲ್ಲಿ ಒಂದು ಸಿಸ್ಟಮ್ ಇದೆ, ಆ ಸಿಸ್ಟಮ್ಗೆ ಡೀಟೇಲ್ಸ್ ಬಂದ್ಬಿಡುತ್ತೆ. ನೀವು ಕೊಡೋ ಕೊಡ್ದಂತ ಈಗ ಒಂದು ಮಾಹಿತಿ ಕೊಡ್ತೀರಾ ಕರೆಕ್ಟ್.
ಬಾಲ್ಯ ವಿವಾಹವು ಹೆಣ್ಣು ಮಕ್ಕಳ ಶಿಕ್ಷಣ, ರಕ್ಷಣೆ, ಆರೋಗ್ಯ ಮತ್ತು ಅಭಿವೃದ್ಧಿಗೆ ಅಡ್ಡಿಯಾಗುತ್ತದೆ ಮತ್ತು.
ಲೈಂಗಿಕ ಆರೋಗ್ಯಗಳು.